ಅದೇ ಹತ್ತದೊಳಗೆ ಗೊಡಕೆ ಹೊಡಿತಾ ಇರೋದು. ಅಯ್ಯ ಹೇಳಪ್ಪ ಆತುಲ, ಹೆಂಗಿ ದೊಡಕೆ ಹೊಡಿತಾ ನೋಡ. ಮಾವು ಚಾಚಮ್ಮ, ಚಾಚಮ್ಮ, ಮಾವು.
ಲೇ, ಯಾಕೆ ಒಯ್ದಿದ್ದನ್ನ?
ಅಲ್ಲ, ಮತ್ತೆ ಎತ್ತೋಡ ಬಿಟ್ಟಿತ್ತು ಇಲ್ಲಿ ಗೊಕ್ಕೆ ಹೊತ್ತೈತೆ ನೀನು.
ಅಯ್ಯೋ, ಯಾಕಾದ್ರೆ ಹೋಗಲೇ ಸ್ನೇಹಿ, ಅವ್ರು ಅಟಿಗಳು ಹೋಗ, ನಂಗೆ ಒಳ್ಳೆ ಕಾಟ ಕೊಡ್ತಾರೆ ಅಮ್ಮ. ಅವ್ರು ಹೋದ್ರೆ ಹೋಗ್ತಾರೆ ಬಿಡೆ, ನಿನ್ನೆ ಸಾಕಂತೀನಿ ನಾನು, ನೀನೇ ನನ್ನ ಮಗಳಾಗಿರೆ.
ಅಯ್ಯೋ ಅಮ್ಮ, ನಾನು ಮಾತ್ರ ನಿನ್ನ ಮಗಳಾಗಿರಲ್ಲಮ್ಮ. ನಮ್ ಪ್ರಾಣ ಓಡೋ ಪರವಾಗಿಲ್ಲ, ನಿನ್ ತವತನೇ ಬರಮ್ಮ. ತಡಿಲ್ಲ ನೀನು, ತಡಿಲ್ಲ. ನಮ್ ಚಾವಿ ತಮ್ಮಿ ಎತ್ತು ಒಳ್ಳೆಯವಳು. ಆ, ತಡಿಲ್ಲ ನೀನು.
ಅಯ್ಯೋ ಹೋಗಲೇ, ಹೋಗೆ ಮುಚ್ಕೊಂಡು. ಓ, ನಾನೇನೋ ತಮಾಷೆ ಕೇಳಿದ್ರೆ ನೀನು ಸಾಕ್ಬಿಡ್ತೀನ? ನೀನಂತ ಊರು ಬಜಾರಿನ ಸಾಕ್ಬಿಟ್ರೆ ಅಷ್ಟೇನ. ಹ್ಞೂ, ಇಲ್ದಿದ್ದ ಕರ್ಮ ಸುತ್ಕೊಂಡ್ಬಿಡ್ತದೆ. ಊರು ಬಜಾರಿ ನೀನು, ಊರು ಬಸ್ವಿ ನೀನು.
ಏಯ್, ನೋಡನ್ ಮಾತಾಡ. ಏನ ನಿಂದು? ಏನ್ ನಿಂದ?
ಎದ್ರೆ ಎರಡು ಬಿಡ್ತೀನಿ ನೋಡ್ಕ. ಓಹ್.
ತೂ ನಿಮ್ಮ ಅಕ್ಕ ಪೆಂತಿತಾವ.
ವಾ, ಜಾಸ್ತಿ ಆಯ್ತು, ಬಿಡ್ತೀನಿ ನೋಡ್ಕ.
ಹಿಂಗೆ ನಿದ್ದೆ ಓದಾಡ ಬನು ಕೂದಲು ಕತ್ತವಲ್ಕಂತೀನಿ. ಹ್ಮ್, ಕೂದಲ ಕತ್ತು ಮಾರಿತ್ತು ಕೂಳಕ ಮರ ಬಿಡ್ತೀನಿ ನಾನು. ಹ್ಮ್.
ಹ್ಞೂ, ಬಲೆ ಬಿತ್ರಿ ನೀನು.
ನೀನ ಕತ್ತಡಿ.
ವಾ, ಬೀಳ್ತಾ ವೇಟಗ್ ನಿಂತ.
ಹೇಯ್.
ಏ ಸರೋಜೆ.
ಓ, ಏನಣ್ಣ ಇಷ್ಟೊತ್ತು ಬೇಗ ಹುಡ್ಕಕ್ಕ? ನಿಮ್ಮನ್ನ ಹುಡ್ಕೊಂಡು ನಮ್ಮ ಅಮ್ಮನೂ ನಮ್ಮ ಅತ್ತೆ ಇಬ್ರು ಬಂದ್ರು.
ಬತ್ತಾವ್ರ ಬತ್ತಾವ್ರ. ಏನು ಹುಡ್ಕಕ್ಕ ಪಾಪ, ಒಂದೇ ಜಾಗನೇ ಹುಡ್ಕ್ಬೇಡ. ಓಹೋ, ಎಂತ ಮಾತಾಡ್ತೀಯ?
ಎಲ್ಲ ಶಿಕೋನೆ ಹುಡುಗ ನಮ್ಮ ಅಮ್ಮನ ಜೊತೆ ಬರ್ತಾವ್ರೇನಾ?
ಲೇ, ಸಿಕ್ಕಿಲ್ಲ ಮಕ್ಕಳು, ಸಿಕ್ಕಿಲ್ಲ ಮಕ್ಕಳು.
ಅದೇನು ಮಾಡ್ತೀಯೋ ಏನೋ ನಂಗಂತೂ ತಿಳಿದು ಶಿಕೋನೆ. ನನ್ನ ಮಕ್ಳು ಎಲ್ಲಿದ್ರು ಕರ್ಕೊಂಬರೋದು ಜವಾಬ್ದಾರಿ ನಿಂದು, ಕರ್ಕೊಂಡ್ ಬರ್ಬೇಕು ನೀನು. ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡ್ಕ.
ಹ್ಞೂ, ಇಲ್ಲ ಅಂತಂದ್ರೆ ಯಮನ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತಾಳೆ. ಏ, ಬಾಯಿ ಮುಚ್ಕೊಂಡು ಹೋದ್ರ.
ಕರೆಕ್ಟಾಗಿ ಹೇಳ್ದೆ ನೋಡ ಸ್ನೇಹಿ, ಇವನ್ ಮೇಲೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು.
ಹೇಯ್, ಬಾಯ್ ಮುಚ್ಚು. ಏನು ಮಾತಂತ ಮಾತಾಡ್ತಾ ಇದೀಯಾ? ಕರ್ಕೊಂಬಂದು ಬಿಟ್ಟು ತಾನೇ ಸಿಕ್ಕೋನ, ನ್ಯಾಯವಾಗಿ ನೋಡ್ಕೊಳ್ಳೋದು ನಿನ್ ಜವಾಬ್ದಾರಿ ತಾನೇ? ಹಾಂ, ಲೇ ಹೋಗೆ ಹೋಗು, ಪೊಲೀಸ್ ಕಂಪ್ಲೇಂಟ್ ಕೊಡೋಗೋ. ಯಾರು ಬೇಡ ಅಂತಂದ್ರು? ನಾನು ಬೇಡ ಅಂತ ಹೇಳಿದ್ನಾ? ಕೊಡೋಗು.
ನೀನೇ ತಾನೇ ಇಲ್ಲಿ ಇದ್ದಿದ್ದ ಮಕ್ಕಳನ್ನ ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಬಂದಿದ್ದು? ಹಾಂ, ಯಾಕೋ ಇಲ್ಲೇನೋ ಮಾಡ್ತಾ ಇದ್ವಿ ನನ್ನ ಮಕ್ಕಳು? ನಿಂಗೇನು ತೊಂದರೆ ಕೊಡ್ತಾ ಇದ್ವಾ?
ಈ ಚವದಿ ಒಂದ್ ತಾತ ಮನೆಗ.
ಲೇ ಶಾಂತ, ಚಿಕ್ಕೋನೆ, ಸಿಕ್ಕಿದ್ವಾ ನಮ್ಮ ಮಕ್ಕಳು?
ಏ ಇಲ್ಲ ಹೋಗಮ್ಮ, ಮಕ್ಕಳಿಲ್ಲ ಮರಿ ಇಲ್ಲ, ಯಾವುದೂ ಇಲ್ಲ, ಸಿಕ್ಕಿಲ್ಲ. ಇನ್ನೊಂದು ಸರಿ ಏನಾನ ಅದು ಇದು ಅಂತ ನನ್ನ ಹತ್ರ ಬಂದು ಹೇಳ್ಬೇಕು, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ. ಸರಿಯಾಗಿ ತಿರ್ತೀನಿ ನೋಡಿ ನಿಂಕ.
ಲೇ ಯಾಕ್ರು, ಏನಾಯ್ತಾ?
ಕಂಪ್ಲೇಂಟ್ ಕೊಡ್ತಾಳಂತೆ, ಕಂಪ್ಲೇಂಟು.
ಅಶ್ ಅಶ್ ಮಾವ್, ಏ ಯಮನ್ ಮುತ್ತತ್ತನ್ ತೂಳಿಕೊಳ್ಳೆ.
ಅಯ್ಯೋ, ಹಿಂದೆ ನಿಂತ್ಕಂತ ಯಾರು ಹೇಳಿದ್ ನಿಂಕ?
ಮಾವ್, ನಾನು ಹಿಂದೆ ನಿಂತ್ಕೊಂಡಿಲ್ಲ, ನೀನ್ ಬಂದಿಂದ ನಿಂತ್ಕೊಂಡಿಲ್ಲ ನನ್ನಿಂದ. ಈಗ ತನ್ನ ತಾತಲ್ಲ ನೀನು. ಔ, ನಿನ್ ಮಗಳಿಗೆ ನೇರ ಬುದ್ಧಿ ತಕಲ್ಲ ನೀನು.
ಇವಳೇನು ಇವಳು ಚೈತನ್ಯ ಇದ್ದಂಗೆ ಅವಳಲ್ಲ, ಕೂದಲು ಗೀದ್ಲೆಲ್ಲನೂ ಅವಳೆ ಸರೋಜಿ ಮಗಳಿರ್ಬೇಕಾ? ಹಾಂ, ಅಯ್ಯೋ ಏನು ಕಳ್ಸೋದ ಏನೋ, ಹೋಗಮ್ಮ.
ಹಾ, ನೇರ ಬುದ್ಧಿ ತಕಲ್ಲ ಏನಿಲ್ಲ ನಿನ್ ಮಗಳ್ಕ. ಇಲ್ಲಿ ಬಂದು ಬಾಯ್ಬೇಕಂತಾಳೆ. ಕಗೋಗಮ್ಮ ನಿನ್ ಮಗಳ ನಿನ್ ಮನೆಕ.
ಇವಳು ಸರೋಜಿ ಮಗಳೇ ಇರಬೇಕು, ದೊಡ್ಡನಿದ್ದಂಗೆ ಅವಳಲ್ಲ ಇವಳು. ಹಾಂ.
ಅಮ್ಮ, ಎಲ್ಲ ಕಡೆ ಹುಡ್ಕಿದ್ದೀರಿ, ದಾರಿ ಹುಡುಕಿ ಆ ದಾರಾಗ ಯಾವ್ಯಾವ ಊರುಗಳವ ಅವೆಲ್ಲ ಹುಡುಕಿದ್ದೀರಮ್ಮ. ಯಾರು ನಾವು ಮಕ್ಕಳು ನೋಡಿಲ್ಲ, ನಾವು ಮಕ್ಕಳು ನೋಡಿಲ್ಲ ಅಂತಾರೆ. ಅದೇನೋ ನೀನು ನೋಡ್ಕೊಂಡು ನಿಧಾನವಾಗಿ ಬಾಮ್ಮ. ನಾನು ಓದ್ತೀನಿ. ಮನೆ ಹತ್ರ ಯಾರೂ ಇಲ್ಲ, ಕೆಲಸ ಕಟ್ರೆ ಗೊಡ್ಡು ಅದೇ ಎಷ್ಟು ಕೆಲಸ ಆಯ್ತಮ್ಮ ಮನೆ ಹತ್ರ? ಹಾಂ.
ಆಯ್ತಪ್ಪ, ಸರಿ ಹೋಗು. ಇಂಥ ಮಗಳಿಗೆ ಜನ್ಮ ಕೊಟ್ಮೇಲೆ ಅನ್ಭೋಗಿಸ್ಬೇಕು, ಅನ್ಭೋಗಿಸ್ತೀನಿ ಹೋಗು. ಇನ್ನೇನು ಮಾಡೋಕ್ಕಾಗ್ತದೆ?
ಲೇ ಶಿಕೋನೆ, ಅವಳು ಅಂದಿದ್ದ ಮಾತುಗಳಿಗೆಲ್ಲ ಕೋಪ ಮಾಡ್ಕೊಂಬೇಡ ಬಿಡ, ನೀನು ಹೋಗ ಒಳಕ. ಅಲ್ಲಲೇ, ಏನು ಸಾವು ಸಾಯ್ತಾಳ ಇವಳು? ಅವ್ನಿಗೆ ನೋಡಿದ್ರೆ ಆ ಕೆಲಸ ಕೊಟ್ಲ, ಅವ್ನು ಎತ್ತೋದ್ನ ಏನೋ ಬದುಕೋನೋ ಸತ್ತವನೋ ಹೇಳೋರೇ ಇಲ್ಲ. ಈ ಮಕ್ಳಿಗೆ ನೋಡಿದ್ರೆ ಈ ಕೆಲಸ ಕೊಟ್ಟಲ್ಲ, ತಿರ್ಗಿ ನನ್ನ ಮೇಲೆ ದೂರ್ಗೆ ಹೇಳ್ತಾಳೆ ಇವಳು. ಹಾಂ, ಇವಳು ದೊಡ್ಡ ರೋದನೆ ಆಗ್ಬಿಟ್ಟದಲ್ಲ. ಕರ್ಕೊಂಡು ಹೋಗ್ರಪ್ಪ ನೀವು, ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ.
ಏಯ್, ನಾನು ಯಾಕೆ ಹೋಗ್ಲಿ? ನಾನು ಯಾಕೆ ಹೋಗ್ಲಿ? ನಂಗೇನು ಗಾಚಾರನ? ನಾನು ಹೋಗಲ್ಲ, ನನ್ನ ಮಕ್ಕಳು ಬರೋಗಂಟ ನಾನು ಹೋಗಲ್ಲ.
ಸಾಯಿ ಇಲ್ಲೇ. ಅಮ್ಮ, ನಾನು ಓದ್ತೀನಿ. ಅದೇ, ನಾನು ಓದ್ತೀನಿ.
ಮಾ ಚೆನ್ನಾಗಜ್ಜ, ನಿನ್ ಮಗಳ ಹೋಗಮ್ಮ ನೀನ.
ಲೇ ಬರ ಇಲ್ಲೇ, ಬೈಲೆ.
ಆ, ಯಾಕ? ಯಾಕೆಲ್ಲ ಬರಲ್ಲ ನಾನು.
ಆಟ ಮಾಡಬಾರ್ದು ಬಾಮ್ಮ.
ಬರಲ್ಲ ಅನ್ನಿಡ ಬರಲ್ಲ ಅಷ್ಟೇ. ಏಯ್ ತಗೋಜ, ಊರ್ಕೋ. ಓ, ನೀನು ಇಲ್ಲಿರ್ಬೇಡ ನೀನ.
ಏನು ಇವಳಿಗೆ ಇಷ್ಟು ಬಾಯಿ?
ಆ ಬಾಯ, ಊರು ಬಾಯಿ.
ಕೊಟ್ರೆ ಹೆಂಗಿರ್ಬೇಕೋ ಇವಾಗ ತೆಗೆದು ಕಾಪಾಡಕ. ಬಾಯಿ ಮುಚ್ಕೊಂಡು ಹೋಗ್ಬೇಕು ಇಲ್ಲಿಂದ. ಮಾತಾಡಿದ್ವಿ ಅಂದ್ರೆ ಬೀಳ್ತಾವೆ ಏಟುಗಳು ನಿಂಕ.
ಲೇ, ನೀನ್ ತಪ್ಪಿತಾವೆ ಹೇಳ್ತಿಲ್ಲ, ಊರ್ಕೋ ನೀನ.
ಲೇ ಸ್ನೇಹ, ಹೋಗಿ ನೀನು ಒಳಕ.
ಓ, ನೀನು ಊರ್ಕ ಬಾಯಿ ಮುಚ್ಚಂದು ಒತ್ತೆ ಬಿಡು. ಇಲ್ಲ ಅಂದ್ರೆ ನೋಕ ನಿಂತ ಗಾಚಾರ ಬೀಳ್ತೀನಿ ನಾನು.
ಏನ್ ನಿಮ್ಮ ಅಪ್ಪಂದೇನೆ ಅಟ್ಟಿ? ನಿಮ್ಮ ಅಪ್ಪಂದ ಅಟ್ಟಿ? ಹಾಂ, ದೊಡ್ಡವರು ಚಿಕ್ಕವರನ್ನು ಮರ್ಯಾದೆ ಇದ್ರೆ ಮಾತಾಡ್ತೀಯಾ? ಮಾತಾಡ್ತೀನಿ, ಮಾತಾಡ್ತೀಯಾ?
ನೀನ್ ಮಾತಿಸ್ತೇನೆ, ನೀನ್ ಮಾತಿಸ್ತೀಯಾ, ನೀನ್ ಮಾತಿಸ್ತೀಯಾ?
ಥು, ನಿಮ್ಮ ಹೊಟ್ಟೆಗ್ಳುದ್ದಾಗ ಏನ ಬಂದಿರೋದು ನಿಮ್ಕ? ನಂಬಾದಾಗ ನಾವಿದ್ರೆ ಏನ ನಿಮ್ದು ರೋಗೋಳು? ಲೇ, ಯಾಕೆ ಸರೋಜಿ? ಮಾವು ನೋಡ್ತಾ ಇರು, ಇವಳು ಏನೇನು ಆಟ ಆಡ್ತಾಳಂತ. ಇವಳೇನು ಕಮ್ಮಿ ಚಿತ್ರಂಗೆಲ್ಲ ಇವಳು. ನೋಡ್ತಾ ಇರು, ಏನೇನು ಆಟ ಆಡ್ತಾಳೆ ಕಂತ್ರಿ ಇವಳು. ಆಹಾ, ಎಂತವಳ ಇವಳು.
ನನ್ನೇ ಒಯ್ತೇನೆ ತವಜಿ. ನಿನ್ನ ಮೇಲೆ ದೊಡ್ಡ ತಲ್ಲ ಬಿದ್ದು ತಾಯ್ದ ಬಿದ್ದೀನಿ ನಿನ್ನ.
ಏಯ್ ನಡಿಯ ನಡಿಯ, ಮುಚ್ಕೊಂಡ. ಓಹೋ, ಸಾಧ್ಯವಿಲ್ಲ ಇವಳ್ದು.
ಮಕ್ಕಳನ್ನ ದನ್ನನ್ನ ಎಲ್ಲ ಓದಿಸ್ಬಿಟ್ಟವಳೆ ಇವಳು. ಇವಳು ಒಂದು ಜನ್ಮ ತೂ ನಿನ್ ಜನ್ಮಕ್ಕಂತ ಬೆಂಕಿ ಅಂತ.
ವಾ, ಬೀಳ್ತವೆ ಏಟುಗಳ.
ಏಯ್, ಓಯ್ ನೀನ. ತಡಿದಮ್ಮ, ತವಜಿ ಒಯ್ಯೋದು ನನ್ನನ್ನ.
ಅತ್ಗೆ, ಇವಾಗ ಏನು ಮಾಡೋದು? ಎಲ್ಲಂತ ಹುಡ್ಕೋದು ಮಕ್ಕಳನ್ನ? ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಟ್ಬಿಡೋಣ ಹೋಗ್ಲಿ. ಇವತ್ತು ಸಾಯಂಕಾಲ ನೋಡಿ, ಇನ್ನು ಅದೇ ಕೆಲಸ ಮಾಡ್ಬೇಕತ್ಗೆ. ಎಲ್ಲವರೋ ಏನೋ ಮಕ್ಕಳು. ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ರೆ ಆತದ? ಏನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ? ನಮ್ಮ ಯಜಮಾನ್ ಬರ್ಲಿರಿ, ಏನು ಹೇಳ್ತಾರೆ ನೋಡೋಣ. ಯಾಕೋ ಹೆಣ್ಣು ಏನು ಕಿವಿ ಮೇಲೆ ಹಾಕಂತ ಇಲ್ಲಲ್ಲ ಅದಕ್ಕೆ. ಓ, ಇವಳು ಮಾಡಿರೋ ಕೆಲಸ ಅಂಥದ್ದು ಅಂಥದ್ದು ಕೆಲಸ ಇವಳು ಮಾಡಿರೋದು. ಅಪ್ಪನ್ಕ ಬೇಜಾರಾಗೋಗ್ಬಿಟ್ಟದೆ, ಮನ್ಸು ಮುರಿದೋಗೈತೆ. ಏನಕ್ಕೆ ಬೇಕು ಮಗನೇನಕ್ಕೆ ಬೇಕು, ಸೊಸೆ ಏನಕ್ಕೆ ಬೇಕು ಅಂತಾನೆ. ಹಂಗಂದ್ರೆ ಆತದ? ಆ ಮನುಷ್ಯನ ಮೇಲೆ ತಪ್ಪು ಮಾಡ್ತಾನೆ. ತಪ್ಪು ಮಾಡ್ತೀರ ಇರೋ ಮನುಷ್ಯನ ಯಾರು ಸರ್ಕೊಂಡು ಹೋಗ್ಬೇಕು. ಹಿಂಗೆ ಬಿಟ್ಬಿಟ್ರೆ ಏನು ಮಾಡೋದು ಹೇಳುವ?
ಅದಕ್ಕಿಂತಲ ಇಲ್ಲಿ ಇಷ್ಟೊಂದು ನೋರ್ಗ್ಲವೆ ನಾವ್ ಯಾವ ನೋರಾಗ ಹೋಗೋದು ಹುಡ್ಕ? ಯಾವ್ದೋ ಒಂದ್ ನೋರಾಗ ಹೋಗೋಣ ಬಾ ಚೇತನಕ್ಕ. ನೀನೇನ್ ದಿದಿಲ್ ಬೇಡ, ನನ್ನ ಕಕ್ಕ ಹೊಚ್ಚಿನ್ ಬಾ. ಕಾಲೆಲ್ಲ ಚುಡುತ್ತಾವೆ ಅದಕ್ಕಂತಡ ನಂಗೆ ನೆರಿಯಕ್ಕೆ ಆತ ಇಲ್ಲ. ಇನ್ನೊಂದು ಹಚ್ಚಿ ದೂಡ ಓಡೆ, ಅಲ್ಲಿ ಮಳೆ ಐತೆ ಬಾ, ಅಲ್ಲಿ ಮಳೆ ಐತೆ ತುತಣಿತು ನನ್ನವ್ವ. ಒತ್ತ ಬೇಡ ಹತ್ತಿತದ ಅದಕ್ಕಂತಡ. ಏನ್ ಮಾರೋದು? ಅಲ್ಲಿ ಊಟ ತಿನ್ನೋಣ ಬಾ. ನಾವು ಬಕ್ಕುದಾಯ್ತು, ಮನೆಗೆ ಇಡಕ್ಕಾಯ್ತು ಅದಕ್ಕಂತಡ. ಬಂದಿದ್ದು ತಪ್ಪು ಮರೆತೇನೆ ನಾವು. ಅಯ್ಯೋ, ನಿನ್ ದಿದಿಲು ಬಿಡಬೇಡ ಬಾ ಚೇತನಕ್ಕವ ನನ್ನವ್ವ. ನಂಗೆ ದಿದಿಲು ಆತದ ಆದಿತಂತಡ. ಎಲ್ಲಿದ್ದೆ ಯಾಬರ? ನಂಗೆ ಕಕ್ಕೊಚ್ಚಿನ ಬಾಕ. ನಿನ್ ದಿದಿಲು ಬಿಡ್ಬೇಡ ಬಾ, ನಂಗೆ ಕಕ್ಕೊಚ್ಚಿನ ಮನೆಕ ಬಾ. ಅಬ್ಬಬ್ಬ, ತಾಳಲೆಲ್ಲ ಬು ಬು ಬು. ಯಾಕೆ ಚೇತನಕ್ಕ? ತಾಳೆಲ್ಲ ತುದಿತಾವೆ, ಗಬ ಗಬ ಅಂತ ಉಳಿತಾವೆ ಕಾಲಲ್ಲೆಲ್ಲ. ಯಾಕೋ ಬಾ ನನ್ನಿನ್ನ ನನ್ನನ್ನ ನೀನು ಯಾಕೋ ಕಾತದ ಆದಿತಂತಡ. ನೀನ್ ಚಿತ್ತನು ಬಾಯಿಲಿ ನಿಕ ಬಂದ ನೀನಿಂದೆಲ್ಲ ಅಳ್ತಾ ಇದ್ರೆ ನಂಗೆ ದಿಟ್ಲಾತ ಎತ್ತೈತನಕ ಬರ ಕಲ್ಲಿರ್ತೈತನಕ. ಅಬ್ಬಬ್ಬ, ಅಲ್ಲ ಅದು ತಿಂತಿಡ ನನ್ ಕೈಲ ಅಲ್ಲ ಅದು ತಿಂತಿಡ. ಕಾಲಲ್ಲೆಲ್ಲ ಗುಬ್ ಗುಬನ್ನು ಉಡಿತ ಉಡಿತವೆ. ಥೂ, ಎಂತ ಕೆಟ್ಟ ಮತ್ತೆ ಅನ್ನೋರು ನೀನ. ಬಾ, ಅಲ್ಲಿ ದೂರ ಮಡತಂತದ ಅದತ್ತ ತುತಣ ಬಾ. ಬೇಗ ಬೇಗ ಒತ್ತಣ ಬಾ ಚೇತನಕ್ಕ. ನಿನ್ನ ಕಕ್ಕ ಬಗ್ಗುದಾಯ್ತು ನಾನು. ಥೂ, ನಿನ್ನ ಅಲ್ಲೇ ಬಿಟ್ಟಿಟ್ಟು ಬೆಳಕಾಯ್ತು. ಅವಳು ಹೇಳಿಡಲ್ಲ ಅತ್ತೆ, ಅವಳ ಮಕ್ಕಳು ಕಕ್ಕೋಗ್ ಬಿಟ್ಟಿಡಿ ಅಂತ ಹಂಗೆ ಮರಕಾಯ್ತು. ನೀನ್ ನೋಡಿದ್ರೆ ಹಿಂಗ ಅಳ್ತಾ ಇತ್ಯಾ. ನನ್ ಕೈಲಿ ಆಟ ಇಲ್ಲ ಅದಕ್ಕಂತಿಡ. ನೆಲ ಎಲ್ಲ ತುತ್ತಡೆ ಗಬ ಗಬ ಅಂತ ಕಾಲೆಲ್ಲ ಉಡಿ ಉಡಿ ಅಂದೆ ಉಡಿ. ಬಿಸಿಲು ಜಾಸ್ತಿ ಐತಲ್ಲ ಚೇತನಕ್ಕ, ಅದಕ್ಕೆ ಕಾಲೆಲ್ಲ ಉಡಿತಾ ಇರೋದು ನಿಂಕ. ಚಡಿ ನಡಿ ಹೋಗೋಣ ಬಾ. ಬಾಕ, ಉಡಿ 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 ಬಾ, ಬಿಡಿ ಬಿಡಿ ಬಾ. ಅತಿ ತಿಂತಿಡ ಒತ್ತೆ ಹತ್ತಿತಾ ಇದೆ ನಂಕ. ಅಲ್ಲಿ ಮಳೆ ತುತ್ತಣ ಬಾ.
ಮುಂದುವರಿಯುವುದು.